ನಮ್ಮ ಭಾಗದೊಳಗೆ ನವಲಗುಂದ ನಾಗಲಿಂಗ ಶಿವಯೋಗಿ ಅಂತೇಳಿ ಒಬ್ಬ ಅದ್ಭುತವಾಗಿರುವಂಥ ಪವಾಡ ಪುರುಷ ಆದ ನವಲಗುಂದ ನಾಗಲಿಂಗ. ನವಲಗುಂದ ನಾಗಲಿಂಗ ಶಿವಯೋಗಿ ಅದ್ಭುತವಾಗಿರುವಂಥ ಪವಾಡ ಪುರುಷ. ಅವ ಮಾತು ಎಂದೂ ಸುಳ್ಳಾಗ್ತಿದ್ದಿಲ್ಲ. ತಿರುಗಾಡ್ಕೊಂತ ಆ ಊರಿಂದ ಆ ಊರಿಗೆ, ಆ ಊರಿಂದ ಆ ಊರಿಗೆ, ಆ ಊರಿಂದ ಆ ಊರಿಗೆ ಮನೆ ಮನೆ ಭಿಕ್ಷಾ ಬಡ್ಕೊಂತ ಅಲ್ಲೊಂದು ನಾಲ್ಕು ದಿವ್ಸ ಇಲ್ಲೊಂದು ನಾಲ್ಕು ದಿವ್ಸ ಹಸಿವಾದೊಡೆ ಭಿಕ್ಷಾನ್ನಗಳುಂಟು. ಎಲ್ಲಿ ಹಸಿವಾಗ್ತದ ಅಲ್ಲಿ ಭಿಕ್ಷಾ ಬಡ್ಕೊಂತ ತಿರುಗಾಡ್ತಿದ್ದ. ಒಬ್ಬರು ಮನೆ ಮುಂದೆ ಹೋದ, ಒಬ್ಬರು ಮನೆ ಮುಂದೆ ಹೋದ, ಒಂದು ಗುಡಿಸಲದ. ಲಕ್ಷ ಕೊಟ್ಟು ಕೇಳ್ರ, ಬೆಕ್ಕಿನ ನೋಡ್ಬೇಡ್ರಿ. ಒಬ್ಬರು ಮನೆ ಮುಂದೆ ಹೋದ, ಒಂದು ಗುಡಿಸಲದ, ಒಬ್ಬಾಕಿ ಯುವತಿ ಹೆಣ್ಮಗಳದಾಳ. ಆ ಮನೆ ಮುಂದೆ ಹೋಗಿ ನವಲಗುಂದ ನಾಗಲಿಂಗ ಶಿವಯೋಗಿ ಭಿಕ್ಷಾಂದೇಹಿ ಅಂದ. ಭಿಕ್ಷಾಂದೇಹಿ ಭಿಕ್ಷಾಂದೇಹಿ ಅಂದ. ದಾನದ ಫಲ ಎಂಥದದ. ಭಿಕ್ಷಾಂದೇಹಿ ಅಂದು ಕೂಡಲೇ ಆಕಿ ಹೆಣ್ಮಗಳ ಬಂದು ನೋಡ್ತಾಳ, ನವಲಗುಂದ ನಾಗಲಿಂಗ ಜಗಜ್ಜನನಿ ಶಾಂಭವಿಯ ಪರಾವತಾರಿ ಅದು. ಪಾರ್ವತಿಯ ಜಗದ್ ಉದ್ಧಾರಕ್ಕಾಗಿ ಪುರು ಪುರುಷ ರೂಪದಿಂದ ಈ ಧರೆಗೆ ಬಂದಿರುವಂಥ ನಾಗಲಿಂಗಪ್ಪ ನನ್ನ ಮನೆಗೆ ಭಿಕ್ಷುಕ ಬಂದಾನ, ನಾ ಧನ್ಯಳಾದೆ ಅಂತ ಸಾಷ್ಟಾಂಗ ನಮಸ್ಕಾರ ಮಾಡ್ತಾಳ. ಸಾಷ್ಟಾಂಗ ನಮಸ್ಕಾರ ಮಾಡಿ ಆ ತಾಯಿ ಎದ್ದ ಕಣ್ಣೀರು ಕಣ್ಣೀರು ದಬ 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 ಕಣ್ಣೀರು ಬೀಳಕತ್ತ. ಅವಂದ ನಾಗಲಿಂಗ, ಯವ್ವ ಅಳುವಂಥದ್ದು ಏನಾಗೈತಿ? ನಾ ಭಿಕ್ಷಾಂದೆ ಅನ್ನಕತ್ತೇನಿ, ನೀ ಅಳುವಂಥದ್ದು ಏನಾಗ್ಯದ? ಯಪ್ಪ, ನೀ ಭಿಕ್ಷಾಂದೆ ಅನ್ನಕತ್ತಿಯಲ್ಲ, ಅದಕ್ಕೆ ನನಗೆ ಅಳು ಬಂದೈತಿ. ನಿನ್ನಂಥ ಶಿವಯೋಗಿ ತತ್ವಜ್ಞಾನಿ, ತತ್ವ ಬಲ್ಲ ಶಿವಯೋಗಿಗೆ ತುತ್ತ ಅನ್ನವ ನಿಕ್ಕಿದರೆ ಕೈಲಾಸ ನಮ್ಮ ಮನೆ ಮುಂದೆ ಬಂದು ಬೀಳ್ತೈತಿ. ಒಬ್ಬ ತತ್ವಜ್ಞಾನಿಗೆ ನಾ ಅನ್ನ ಪ್ರಸಾದ ಮಾಡಿಸಿದರ, ಒಬ್ಬ ಶಿವಯೋಗಿಗೆ ಅನ್ನ ಪ್ರಸಾದ ಮಾಡಿಸಿದರ ಆ ಆ ಕೈಲಾಸನ ಒತ್ತಿ ಬೀಳ್ತೈತೆ ನಮ್ಮ ಮನೆ ಒಳಗ. ಅಂಥ ಮಹಾತ್ಮ ನೀ ನನ್ನ ಮನೆ ಮುಂದೆ ಬಂದೈದಿ. ಕರೆದ್ರೆ ಬರಾವಲ್ಲ ನೀನು, ಬಡವರ ಮನೆಗೆ ಭಾಗ್ಯದ ಲಕ್ಷ್ಮಿ ಬಂದಂಗ ಆಗೈತಿ. ನನ್ನ ಬಡತನ ಪರಿಸ್ಥಿತಿ ಒಳಗಿರುವಂಥದ್ರೊಳಗೆ ನೀ ಭಿಕ್ಷಕ್ಕೆ ಬಂದದೇ ಅಲ್ಲಪ್ಪ, ಅದ ಭಿಕ್ಷಕ್ಕೆ ಬಂದನ ಏನಾರ ನೀಡುವ ಅಂದಾಗ, ಅಪ್ಪ ನಾ ಅದಕ್ಕೆ ಅಳ್ಳಾಕೈತೇನೆ. ಯಾಕಂದ್ರೆ ನನ್ನ ಮನೆ ಒಳಗೆ ಗಂಜಿಗೂ ಗತಿ ಇಲ್ಲ, ನನಗೆ ಕುಡಿಯಾಕ ಗಂಜಿನೂ ಇಲ್ಲ, ಮತ್ತು ನಿನಗೇನು ನೀಡಬೇಕು? ಅವಂದ ಹಡಿಸಿದರೆ ನೀಡು, ಉಳಿಸಿದ್ದರೆ ನೀಡು, ಎಂತಾದರೆ ನೀಡು, ಬಳಸಿದ್ದರೆ ನೀಡು, ಇಲ್ಲ ಅನ್ಬೇಡ. ಶಿವಯೋಗಿ ನೀನು ಮನೆ ಮುಂದೆ ಬಂದು ಭಿಕ್ಷಾ ಬೇಡ್ತಾನಂದ್ರೆ ಇಲ್ಲ ಅನ್ಬೇಡ, ನೀ ನೀಡಬೇಕು ಅಂತ ಹೇಳಿದಾಗ, ಯಪ್ಪ ಸತ್ಯವಾಗಿ ಭಗವಂತ ನಿನ್ನ ಪಾದ ಸಾಕ್ಷಿಯಾಗಿ ಹೇಳ್ತಾನಪ್ಪ, ನನ್ನ ಮನೆ ಒಳಗೆ ಏನೂ ಇಲ್ಲ, ನಾನ ಮೂರು ದಿವಸ ಉಪವಾಸ ಅದನಿ, ನಾನ ಮೂರು ದಿವಸ ಉಪವಾಸ ಅದನಿ, ನನ್ನ ಮನೆ ಒಳಗೆ ಏನಿಲ್ಲ ಅಂತ ಕೂಡ್ಲೆ ಕೂಡಲೇ ಆ ನಾಗಲಿಂಗಪ್ಪ ಅಂದ, ಮನಿ ಐತಿ ಅಂದ್ರೆ ಏನಾರ ಇರತ್ತೈತೆ, ಬಿಡುವಲ್ಲಿಗೆ ನಾವು ಮನಿ ಐತೆ ಅಂದ್ರೆ ಏನು ಇರ್ತೈತಿ, ಹೋಗಿ ನೋಡು ನೀ ಅಂತ ಹೇಳಿದಾಗ, ಆಗಲಿ ಗುರುವೇ ನಿಮ್ಮ ಆಜ್ಞೆಯನ್ನು ಮೀರದ ನಡೆದವನು ನರನಲ್ಲ ಅಂತೇಳಿ ಅಪ್ಪ ಹೇಳ್ಯಾನ ಅಂತ ಒಳಗೆ ಹೋಗಿ ನೋಡ್ತಾಳೆ, ಖಾಲಿ ಮನಿ. ಶಿವನ ಮನಿ ಅಂದ್ರೆ ಖಾಲಿ ಮನಿ, ಏನೂ ಇಲ್ಲ, ಗೊತ್ತೈತಿ. ಆದ್ರೆ ಅವ್ನು ಹೇಳ್ಯಾನಂತ ಹೊರಗೆ ಒಳಗೆ ಹೋಗಿ ನೋಡ್ತಾಳೆ, ಏನೂ ಇಲ್ಲ. ಆದ್ರೆ ಎಂಟು ಹತ್ತು ದಿವಸದಿಂದ ಖಾರಾರು ಕಲ್ಲಾಗ ಮೆಣಸಿನಕಾಯಿ, ಹಸಿ ಮೆಣಸಿನಕಾಯಿ ಅರ್ಧದ ಖಾರದ ತಪ್ಪಲ ಆ ಕಲ್ಲಿನ ಗುಂಡಕ್ಕೆ ಹತ್ತಿತ್ತು. ಅದನ್ನು ಬಿಟ್ರೆ ಏನೂ ಇಲ್ಲ ಆಕೆ ಮನೆಯೊಳಗೆ. ಆಕೆ ಮನೆ ಒಳಗೆ ಏನೂ ಇಲ್ಲ. ಅದ ಕಲ್ಲು ತಗೊಂಡು ಗುಂಡದ ಕಲ್ಲು ತಗೊಂಡು ಬಂದ್ಲಾಕೆ. ಯಾಕಂದ್ರೆ ಕೈಲೇ ಹಿಡಿದ್ರೆ ಅದು ಅಟ್ಟು ಪುಡಿ ಹಾರವಾದೀತು, ಅದ ಕಲ್ಲನ ಅವನ ತಗೊಳ್ಳಿ ಅಂತ ಹೇಳಿ ಆ ಕಲ್ಲು ತಗೊಂಡು ಕಲ್ಲು ತಗೊಂಡು ನಾಗಲಿಂಗಪ್ಪನ ಮುಂದೆ ಬಂದು ನಿಂತು, ಯಾಕೆವ್ವ ಅಂದ. ಇದನ್ನು ಬಿಟ್ರೆ ಏನೂ ಇಲ್ಲ ನನ್ನ ಮನೆಯವರು, ಇದನ್ನು ಬಿಟ್ರೆ ನನಗೇನೂ ಇಲ್ಲಪ್ಪ, ಗತಿನೇ ಇಲ್ಲ. ನೀ ನೀಡ ಅಂದ್ರೆ ಇದನ್ನು ನೀಡಬೇಕು ಹೊರತಾಗಿ ಈ ತಪ್ಪಲ ಬಿಟ್ರೆ, ಈ ಖಾರದ ಪುಡಿ ಬಿಟ್ರೆ, ಖಾರದ ತಪ್ಪಲಿ ಬಿಟ್ರೆ ಏನೂ ಇಲ್ಲ ಅಂತ ಹೇಳಿದಾಗ ನಾಗಲಿಂಗ ಶಿವ ಅಂದ, ತಗೊಂಡ ನಾಲಿಗೆ ಹಚ್ಕೊಂಡ ಅಪ್ ಮಾಡಿದ. ಭಕ್ತಿಪ್ರಿಯ ನಮ್ಮ ಕೂಡಲ ಸಂಗಮ ದೇವ, ನಿಮ್ಮ ಮೃಷ್ಟಾನ ನೀಡಿದ್ದೆ ಅನ್ನೋದು ನೋಡ್ಲಿಲ್ಲವ, ಏನಾರ ನೀಡಿದಿಲ್ಲ ಸಾಕು, ನಾನು ಹೊಟ್ಟೆ ತುಂಬಿತ್ತು ಅಂದ. ಎಷ್ಟು ಕೆಟ್ಟಾಗಿರ್ಬೇಕು ಹೆಣ್ಮಗಳಿಗೆ, ಅಳ್ಳಾಕೈತಿ. ಹಸಿದ ಬಂದ ಶಿವಯೋಗಿಗೆ ಬಿಸಿ ಅನ್ನ ನೀಡೋದು ಬಿಟ್ಟ ಹಸಿ ತಪ್ಪಲ ಖಾರದ ಪುಡಿ ಕೊಟ್ಟನಲ್ಲ, ಎಂಥ ಪಾಪಿ ಇದ್ದಿರ್ಬೇಕು ನಾ, ದೇವ್ರು ನನಗ್ಯಾಕಿಂತ ಗತಿ ತಂದ ಅಂತ ಅಳ್ಕೊಂತವಾದ್ಲು. ತಥಾಸ್ತು, ನಿನ್ನ ಬದುಕು ಬಂಗಾರ ಆಗಲಿ. ವೇದ ಪ್ರಿಯನಲ್ಲ, ನಾದ ಪ್ರಿಯನಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ಭಕ್ತಿ ನೋಡಿದ, ಆ ತಾಯಿಯ ಭಾವ ನೋಡಿದ, ಆಕೆ ಏನಾರ ನೀಡ್ಲಿ, ಇದ್ದಿದ್ದು ನೀಡಾಳಲ್ಲ ಸಾಕು, ತೃಪ್ತಿ ಆದವ ಶಿವ, ನೀ ಹೋಗ್, ನಿನ್ಗೆ ಚಲೋ ಆಗ್ಲಿ ಅಂದ. ಅಳ್ಕೊಂತ ಹೋದ್ಲ, ನನ್ನ ಅಪ್ಪಗ ನಾ ಕರ ನೀಡಿದ್ನೆಲ್ಲ, ಎಂಥ ಪಾಪಿ ಅದಾನೆ ಅಂತ ಒಳಗೂ ಆದ್ಲು. ಶಿವ ಶಿವನ ಮ್ಯಾಲ ನಾಗಲಿಂಗಪ್ಪ ಸಿಟ್ಟಿಗೆ ಬಂದ. ನವಲಗುಂದ ನಾಗಲಿಂಗಪ್ಪ ಯಾರಿಗೂ ಅಂಜವನಲ್ಲವ, ಮ್ಯಾಲ್ ಮುಖ ಮಾಡಿದ, ದೇವ್ರ ಕಡೆ ಮುಖ ಮಾಡಿ ಅಂತಾನ, ಏ ಶಿವ, ದೇವರಿಗೆ, ಏ ಶಿವ ನಿನಗೆ ಬುದ್ಧಿಲ್ಲ ಅಂದವ, ದೇವರಿಗೆ ಅಂದ, ನಿನಗೆ ಬುದ್ಧಿಲ್ಲ, ನಿನಗೆ ಬುದ್ಧಿನ ಇಲ್ಲ. ಯಾಕೆ ನಿನಗೆ ಬುದ್ಧಿ ಇಲ್ಲ ಅಂದ್ರೆ, ಎಲ್ಲಿ ಕೊಡಬೇಕೆಂಬ ಭಾವನೆ ಅದ ಅಲ್ಲಿ ಸಾವುಕಾರಿಕೆ ಕೊಟ್ಟಿಲ್ಲ, ಎಲ್ಲಿ ಕೊಡಬಾರದೆಂಬ ಭಾವನೆ ಅದ ಅಲ್ಲಿ ಸಕ್ಕಟ್ಟು ಸಾವುಕಾರಿಕೆ ಕೊಟ್ಟದಿ, ನಿನಗೆ ಒಟ್ಟ ಬುದ್ಧಿನ ಇಲ್ಲ ಅಂದ.
ಅಂದು ಹೋಗಿಬಿಟ್ಟ. ಏನಂದ? ಎಲ್ಲಿ ಕೊಡಬೇಕೆಂಬ ಭಾವನೆ ಭಕ್ತಿ ಅದ, ಅಲ್ಲಿ ಬಡತನ ಕೊಟ್ಟದಿ. ಎಲ್ಲಿ ಕೊಡಬಾರದೆಂಬ ಭಾವನೆ ಜಿಪುಣತನ ಲೋಭ ಐತಿ, ಅಲ್ಲಿ ಸಾಕಷ್ಟು ಸಾಹುಕಾರಿಕೆ ಕೊಟ್ಟದಿಲ್ಲಪ್ಪ. ನಿನಗೆ ಬುದ್ಧಿ ಐತಿಲ್ಲೋ ದೇವ್ರ, ನಿನಗೆ ಬುದ್ಧಿ ಇಲ್ಲ ಅಂದ. ಆಯ್ತಂತ ಮುಂದೆ ಹೋದ. ಈಕೆ ಹೆಣ್ಮಗಳು ಅಳ್ಕೋಂತ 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 ಒಳಗೆ ಹೋದ್ಲು. ನಮ್ಮ ಅಪ್ಪಗೆ ಖಾರ ನೀಡಲಿ ಅಂಥೇಳಿ ಆ ಗುಂಡು ಕಲ್ಲ ಆ ಖಾರದ ಕಲ್ ಮ್ಯಾಲೆ ಇಡಾಕ್ ಹೋದ್ಲು. ಸಪ್ಪಳ ಬ್ಯಾರೆ ಆತು, ನಾದ ಸಪ್ಪಳ ಬ್ಯಾರೆ ಆತು. ಏನಿದು ಅಂತ ನೋಡ್ತಾಳ. ಗುರು ಮುಟ್ಟಿರುವಂತ ಅಮೃತ ಹಸ್ತದಿಂದ ಮುಟ್ಟಿದ ಮ್ಯಾಲಿನ ಗುಂಡು ಕಲ್ಲ ಬಂಗಾರದ ಕಲ್ಲಾಗಿಬಿಟ್ಟಿತ್ತು, ಬಂಗಾರದ ಕಲ್ಲಾಗಿಬಿಟ್ಟಿತ್ತು. ನೀನೊಲಿದರೆ ಕೊರಡು ಕೊನರುವುದಯ್ಯ, ಬರಡು ಹಯನವುದಯ್ಯ, ವಿಷ ಅಮೃತ ಆಗ್ತದ ಪಡಿ ಪದಾರ್ಥ. ದೇವರ ಮನಸ್ಸು ಮಾಡಿದಂದ್ರೆ ಏನು ದೊಡ್ಡ ಮಾತ್ರಿ. ನಾವು ಬಡವ್ರು ಅನ್ಬೇಡ್ರಿ, ದೇವರ ಮೇಲೆ ಮಹಾಲಕ್ಷ್ಮಿ ಮೇಲೆ ಭಕ್ತಿ ಇಡ್ರಿ. ಮನಸ್ಸು ಮಾಡಿದರೆ ಸಿದ್ಧೈ ಪುರಾಣಿಕರಂತಾರ, ನೀನು ಕೊಡಲಿಚ್ಛಿಸಿದಾಗ ತಡೆಯಬಲ್ಲವರ ಕಾಣಿ. ದೇವರು ಕೊಡಕ್ಕೆ ಬಂದ್ರೆ ಯಾರು ಅಡ್ಡಿ ಬಂದ್ರು ನಡೀದಿಲ್ಲ ಅದು. ಅತ್ತಾರಲ್ಲ, ಬೇಕಾದವ ಅಡ್ಡಿ ಬರ್ಲಿ ತಗೋರಪ್ಪ, ಭಗವಂತ ತಾಯಿ ಕೊಡಕ್ಕೆ ತಯಾರದಾಳ. ಆ ಭಕ್ತಿ ಆ ನಿಷ್ಠೆ ನಿನಗೆ ಬೇಕಲ್ಲ. ನಿಷ್ಠೆ ಒಂದಿದ್ದರೆ ಬೆಟ್ಟಿಯಾಗತಾನ ಸದಾ ಹೃದಯದೊಳಗ. ನಮಗೆ ನಿಷ್ಠೆ ಇಲ್ಲದ ಕೂಗಿದ್ರೆ ಕರೆದ್ರೆ ಅವ್ರು ಕೊಟ್ಟದೆ ನಮಗೆ ಕೊಡಂತ ಹೊಟ್ಟೆ ಕಿಚ್ಚು ಮಾಡ್ರೆ ಕೊಡೋದಿಲ್ಲ. ನಿನ್ನಲ್ಲಿ ಭಕ್ತಿ ಬೇಕಾಗ್ತದ, ನಿನ್ನಲ್ಲಿ ಭಕ್ತಿ ಬೇಕಾಗ್ತದ. ಆಗಲಿ ಅಂತ ಹೇಳಿ ಆಕೆ ನೋಡ್ತಾಳ, ನೀನು ಒಲಿದರೆ ಕೊರಡು ಕೊನರುವದಯ್ಯ. ನಮ್ಮ ಅಪ್ಪಗ ಇಷ್ಟು ಖಾರ ಕೊಟ್ಟದ್ದಕ್ಕೆ ನನ್ನ ಅಪ್ಪ ಕಲ್ಲು ಮುಟ್ಟಿ ಬಂಗಾರ ಮಾಡಿದಲ್ಲ, ಎಂಥ ನನ್ನ ಜೀವನ ಅಂತ ಹೇಳಿ ವರ್ಷ ಎರಡು ವರ್ಷದೊಳಗೆ ದೊಡ್ಡ ಮನಿ ಕಟ್ಲು, ಮಹಡಿ ಮ್ಯಾಲ ಮಹಡಿ ಕಟ್ಲು. ಕುಂಡ್ರಲಾಕ ಜಾಗ ಇದ್ದಿದ್ದಿಲ್ಲ, ಗುಡಿಸಲದೊಳಗ ತಟ್ಟು ಹಾಸಾಕಿದ್ದಿದ್ದಿಲ್ಲ, ತೂಗು ಮಂಚದ ಮ್ಯಾಲ ತೂಗಾಡಾಕ ಹೈತ್ಲು. ನೀನೊಲಿದರೆ ಕೊರಡು ಕೊನರುವದೆ. ಮೃಷ್ಟಾನ ಭೋಜನ ಮಾಡಕೈತ್ಲು, ತಿನ್ನಾಕ ಗಂಜಿಲ್ಲ, ಕುಡಿಯಾಕ ಗಂಜಿಲ್ಲ ಅಂತ ಹೆಣ್ಮಗಳು ಮೃಷ್ಟಾನ ಭೋಜನ ಯಾವ ಶ್ರೀಮಂತರು ಮಾಡದೇ ಇರ್ತಕ್ಕಂಥ ಊಟ ಮಾಡಕೈತ್ಲು. ಹನ್ನೆರಡು ವರ್ಷ ಆತು, ಹನ್ನೆರಡು ವರ್ಷ ಆತು. ಮತ್ತ ಸಾಧು ಹಂಗ ತಿರುಗ್ತಾ ಇರ್ಬೇಕಂದಾಗ ನವಲ್ಗಂದ ನಾಗಲಿಂಗಪ್ಪ ಸಂಚಾರ ಮಾಡ್ತಾ ಮಾಡ್ತಾ ಆ ಊರು ಈ ಊರು ತಿರುಗಾಡ್ಕೋತ ಮತ್ತದ ಊರು ಮುಂದೆ ಹಾಸದ ಮುಂದೆ ಹನ್ನೆರಡು ವರ್ಷದ ಹಿಂದ ಹನ್ನೆರಡು ವರ್ಷದ ಮುಂದೆ ಬಂದ ಅಲ್ಲೇ ಹಾಸಿ ಹೊಂಟಿದ್ದ. ನೆನಪಾತ ಅವಾಗ, ನಾ ಹಿಂದ ಆಶೀರ್ವಾದ ಮಾಡಿ ಹೋಗಿದ್ನಿ, ಅಕ್ಕಿ ಮನಿ ಇದ ಏನೋ ಅಂದವ. ಗುಡಿಸಲು ಹೋಗಿ ಅರಮನೆ ಆದಂಗೆ ಆಗಿತ್ತು, ಇಟ್ಟು ಬಂಗಾರಲ್ಲ. ಅಲ್ಲೇ ಹೋಗ್ಬೇಕು ಅಂತ ಹೇಳಿ ಹೋದ. ಮನೆ ಮುಂದೆ ನಿಂತ ಭಿಕ್ಷಾಂದೇಹಿ ಭಿಕ್ಷಾಂದೇಹಿ ಭಿಕ್ಷಾಂದೇಹಿ.
ನೋಡಿದವ, ಅಬ್ಬಬ್ಬ ಮನಿ ಕಟ್ಟಾಳ ಅಮ್ಮ ಅಂದವ. ಭಿಕ್ಷಾಂದೇಯಿ ಅವ ಅಂದ, ಹಸದು ಬಂದಾನೆ, ಆ ಕರ ಕೊಟ್ಟಾಳ, ಹೊಟ್ಟೆ ತುಂಬ ಅನ್ನ ಕೊಡ್ಬೇಕು ಅಂತೇಳಿ ಭಿಕ್ಷಾಂದೇಯಿ ಅಂದ ಕೂಡಲೇ ಇದರಗಟ್ಟನ ಕೂತಾಳ. ತೂಗು ಮಂಚದ ಮ್ಯಾಲ ನಾಲ್ಕು ಮಂದಿ ದಾಸಿಯರು ತೂಗಾಕತ್ಯಾರ. ಚಂದ ನೋಡ್ದದ. ಆಕೆ ನೋಡಿದ್ಲ, ಅಬ್ಬ ಅವನ ಅಂದ್ಲ. ಯಾವ ಪುಣ್ಯಾತ್ಮನ ಕೃಪಾ ಆಶೀರ್ವಾದದಿಂದ ಕೃಪಾ ಕಟಾಕ್ಷದಿಂದ ಗುಡಿಸಲು ಹೋಗಿ ಅರಮನೆ ಆಗ್ಯದ. ಗಂಜಿಗ ಗತಿ ಇಲ್ಲದ ನಾನು ಅಮೃತ ಮೃಷ್ಟಾನ್ನ ಭೋಜನ ಮಾಡ್ತಾ ಇದ್ದೇನೆ. ಕುಂಡ್ರಾಕ ತಟ್ಟಿಲ್ಲದ ಹೆಣ್ಮಗಳು ಈಗ ಸಿಂಹಾಸನ ಮೇಲೆ ತೂಗು ಮಂಚದ ಮೇಲೆ ತೂಗಾಡಕತ್ತೇನಿ. ಅಂಥ ನನ್ನಪ್ಪ ನನ್ನ ಶಿವಯೋಗಿ ನನ್ನ ಧನ್ಯನ್ನ ಮಾಡಿದ, ನನ್ನ ಜೀವನವನ್ನು ಪಾವನ ಮಾಡಿದ, ಬಾಳು ಬಂಗಾರ ಮಾಡಿದ ಸದ್ಗುರು ನಾಗಲಿಂಗಪ್ಪ ಬಂದಾನ. ಅವನು ಒಳಗ ಕರೆದು ಪಾದಕ್ಕ ನೀರು ಹಾಕಿ ಪಾದ ಪೂಜೆ ಮಾಡಿ, ನೀವೆಲ್ಲ ಮಾಡ್ತಿರಲ್ಲ ಹಂಗೆ ಆರತಿ ಎತ್ತಿ ಒಳಗ ಕರೆದು ಪಾದ ಪೂಜೆಯನ್ನು ಮಾಡಿ ಸಾವಿರಾರು ರೂಪಾಯಿ ದಕ್ಷಿಣ ಕೊಟ್ಟ ಮೃಷ್ಟಾನ ಭೋಜನವನ್ನು ಮಾಡಿ ಮಾಡಿಸಿ ಅವನ ಆಶೀರ್ವಾದ ಪಡೆಯಬೇಕೆಂಬ ಭಾವನೆ ಆ ಹೆಣ್ಮಗಳಿಗೆ ಬರಲಿಲ್ಲ ಬರಲಿಲ್ಲ. ಯಾವ ಪುಣ್ಯಾತ್ಮನ ಕೃಪಾ ಆಶೀರ್ವಾದದಿಂದ ಇಟ್ಟು ನಾ ಮೆರ್ಯಾಕೈತೆ ಅಂದೆ, ಅಂಥ ವರ ಕೊಟ್ಟ ನನ್ನ ಅಪ್ಪನ ಬಂದಾನ, ಅವನ ಆಶೀರ್ವಾದ ಮಾಡಿಸ್ಬೇಕು, ನನ್ನ ಮನೆತನಕ್ಕ ಊಟ ಮಾಡಿಸಿ ಆಶೀರ್ವಾದ ತಗೋಬೇಕೆಂಬ ಭಾವನೆ ಹೆಣ್ಮಗಳಿಗೆ ಬರಲಿಲ್ಲ. ಆಕೆ ಅಂದ್ಲು ಆಕೆ ಅಂದ್ಲು ಇಟ್ಟ ಖಾರ ಕೊಟ್ಟದಕ್ಕ ಇಷ್ಟ ಖಾರ ಕೊಟ್ಟದಕ್ಕನ ಇಷ್ಟು ಸಾಹುಕಾರಿಕೆ ನನಗೆ ಬಂದು ಇಷ್ಟು ಬಂಗಾರ ಮಾಡ್ಯಾನ ಇವನು, ಅವನ ಆಶೀರ್ವಾದದಿಂದ ಹೊಲ ತುಂಬ ಮೆಣಸಿಕಾಯಿ ಬೆಳೆದನಿ, ಇಷ್ಟು ಖಾರ ಕೊಟ್ರೆ ಎಷ್ಟು ಬಂಗಾರ ಸಿಗಬಹುದು ಅಂತ ಆಶೆ ಮಾಡಿದ್ಲು ಹೆಣ್ಮಗಳು, ಆಶೆ ಮಾಡಿದ್ಲು. ಒಳಗೆ ಹೋದ್ಲು, ನಮಸ್ಕಾರ ಮಾಡಿದ್ಲು. ಓ ನಾಗಲಿಂಗಪ್ಪ ನೀ ಬಂದೇನಪ್ಪ ಅಂದ್ಲು. ಹಾಂ ನಾನ ಬಂದೇನೆ ಅಂದವ. ಪರೀಕ್ಷೆ ಮಾಡ್ತಾನಲ್ಲ ಗುರು, ತನುವನಲ್ಲಾಡಿಸಿ ನೋಡುವೆ ನೀನು, ಮನವನಲ್ಲಾಡಿಸಿ ನೋಡುವೆ. ಸಾವುಕಾರಕ್ಕೆ ಕೊಟ್ಟು ನೋಡ್ತಾನ, ಬಡತನ ಕೊಟ್ಟು ನೋಡ್ತಾನ, ನಿನ್ನ ಭಕ್ತಿ ಪರೀಕ್ಷೆ ಮಾಡ. ಹಸಿದು ಬಂದ ಶಿವಯೋಗಿ ನಾನು ಬಂದಿನೇವ, ಹೊಟ್ಟೆಂಬ ಊಟ ಕೊಡು ಅಂತ ಹೇಳಿ ಕೂಡಲೇ ತರ್ತೀನಿ ತಗೋಯಪ್ಪ ಅಂತ ಹೇಳಿ ನಾಲ್ಕು ಮಂದಿ ಆಳ ಮಕ್ಕಳ ಕರೆದು ಒಂದು ಕೆಬ್ಬನು ಬುಟ್ಟಿ ಮೆಣಸಿಕಾಯಿ ಹರಿಸಳು. ಮೆಣಸಿಕಾಯಿ ಹರಿಸಿ ಮೆಣಸಿಕಾಯಿ ಬುಟ್ಟ್ಯಾಗ ತಗೊಂಡು ಹೋಗಿ ಅವನ ಕೈಯಾಗ ಕೊಡ್ಲಿಲ್ಲ. ಇಟ್ಟ ಮೆಣಸಿಕಾಯಿ ಕೊಟ್ಟದಕ್ಕನ ಇಟ್ಟು ಕಲ್ಲು ಬಂಗಾರ ಆಗೈತಿ, ಇನ್ನು ದೊಡ್ಡ ಕಲ್ಲ ಮುಟ್ಟಿಸಬೇಕು ಅಂತ ಹೇಳಿ ದನಕ್ಕೆ ನೀರು ಕುಡಿಸುವಂಥ ಡೋಣಿ, ಮುಸುರಿ ನೀರು ಕುಡಿಸುವಂಥ ಕಲ್ಲಿನ ಡೋಣಿ ಒಳಗೆ ಹೋಗಿ ಅದನ್ನು ಸುರಿ ಅಂತಾಳ, ತಗೋಯಪ್ಪ ಅಂದ.
ಏನಾಗಿರ್ಬೇಕು ನಾಗಲಿಂಗಪ್ಪಗ, ಏನಾಗಿರ್ಬೇಕು ನಾಗಲಿಂಗಪ್ಪಗ? ಯವ್ವ ಇಷ್ಟ ಐತಿ ನಿನ್ನ ಮನ್ಯಾಗ ಅಂದ. ಹೌದಪ್ಪ, ಇದನ್ನು ಬಿಟ್ರೆ ನನ್ನ ಮನ್ಯಾಗ ಏನಿಲ್ಲ, ಇಷ್ಟ ತಗೊಳ್ಳಿ ಆಯ್ತಳ ಅಂದವ. ಇದನ್ನು ತಗೊಂಡ ಅದನ್ನು ಮುಟ್ಟಿದ. ಯವ್ವ ಇಷ್ಟ ಐತಿ ನಿನ್ನ ಮನ್ಯಾಗ, ಮೊದಲು ಅಂದಿದ್ಲ ಅದ ಎಲ್ಲ ನಡೆದೈತಿ ಇಲ್ಲಿ ಮಾತು, ಅದ ನಡೆದೈತ ನನ್ನ ಮನ್ಯಾಗ ಏನಿಲ್ಲ. ಮನಿ ಅಂದ್ರೆ ತಗೊಂಬ, ಖಾರ ತಂದು ಇಟ್ಲು. ದೊಡ್ಡ ಕಲ್ಲು ಮುಟ್ರೆ ಭಾಳ ಬಂಗಾರ ಆಕೈತೆ ಅನ್ನೋದು ಲೆಕ್ಕಿತ್ತು. ಇಷ್ಟ ಐತೇನವ ನಿನ್ನ ಮನೆ? ಯಪ್ಪ ಇದನ್ನ ಬಿಟ್ರೆ ನನ್ನ ಮನೆ ಒಳಗೆ ಏನೂ ಇಲ್ಲ ಅಂದ್ಲು ನಾಗಲಿಂಗಪ್ಪ. ಯವ್ವ ಇದನ್ನು ಬಿಟ್ರೆ ಇನ್ನು ನಿನ್ನ ಮನ್ಯಾಗ ಏನೂ ಇರೋದು ಬೇಡ ಅಂತ ಹೇಳಿ ಮುಂದೆ ಹೊಂಟ. ಮುಂದೆ ಏನೂ ಉಳಿಲಿಲ್ಲ. ವರ್ಷ ತುಂಬುದ್ರೊಳಗೆ ಹಾಳಾಗಿ ಹೋಗಿ ಮತ್ತೆ ಹಸಿ ಕಾರ್ಖಾನ ಬಂದ್ಲು. ಯಾರನ್ನ ಬೇದಿದ್ರು? ಶಿವನ ಬೇದಿದ್ದಿಲ್ಲ ನಾಗಲಿಂಗಪ್ಪ. ಹಿಂಗೆ ಮ್ಯಾಲ ಮುಖ ಮಾಡಿದ. ಇದನ್ನ ನೋಡಿದ, ಕೊಟ್ರನೂ ಖಾರ ಕೊಡದಿದ್ರೂ ಖಾರ ಕೊಡು. ಈ ಮಂದಿನ ನೋಡಿ ಇಂಗ್ಲೀಷ್ ಕಲ್ತಿದ್ದೋ ಬಿಟ್ಟಿದ್ದೋ ಗೊತ್ತಿಲ್ಲ, I am sorry ಪರಮಾತ್ಮ ಅಂದ. ಸಾರಿ ಪರಮಾತ್ಮ, ನೀ ಹುಚ್ಚಲದಿ ಪರಮಾತ್ಮ, ನಿನಗೆ ಬುದ್ಧಿಲ್ಲ ಅಂತ ನಾನು ನಿನ್ನ ಬೇದಿದ್ನಲ್ಲ, ನಿನಗೆ ಬೇದವ ನನಗ ಬುದ್ಧಿಲ್ಲ. ಯಾಕಂದ್ರೆ ಈ ಕರಿತಲೆ ಮಾನವರಿಗೆ ಯಾರಿಗೆ ಏನ ಹೆಂಗೆ ಕೊಡ್ಬೇಕು ಅನ್ನೋದು ನಿನಗೆ ಒಬ್ಬಗ ಗೊತ್ತೈತಪ್ಪ, ನನಗೇನು ಗೊತ್ತೈತಿ? ಚಲೋ ಮಾಡಿದಾಳೆ ಇವ್ರಿಗೆ ಇಟ್ಟ ಕೊಟ್ಟಿ ಅಂದ. ಅದಕ್ಕಾಗಿ ದೇವರ ಕೊಟ್ಟಾಗ ಕೊಡಬೇಕೆಂಬ ಭಾವನೆ ಬರೋದು ಭಾಳ ಕಠಿಣ. ಹೇಳಿಲ್ಲ ನಾ, ದೇವ್ರು ಕೊಟ್ರ ನಾವು ಕೊಡ್ತೀವ್ರಿ ಮುಂದಿನ ವರ್ಷ ಅಂತೀರಿ ಎಲ್ಲ ಕರೆ. ದೇವ್ರಾನಿಗೂ ದೇವ್ರು ಕೊಟ್ರ ನೀವು ಕೊಡೋದಿಲ್ಲ. ಲಾಭ ಹೆಚ್ಚಿದಂತೆ ಲೋಭ ಹೆಚ್ಚುವುದಯ್ಯ. ಇನ್ನಟ್ಟು ಗಳಿಸಬೇಕು ಗಳಿಸಬೇಕೆಂಬ ಇಚ್ಛೆ ಆಗ್ತದ ಹೊರತಾಗಿ ಮಾಡಬೇಕು ದಾನ ಧರ್ಮ ದೇವ್ರು ಕೊಟ್ಟಾನಂತ ಭಾವನೆ ನಮಗೆ ಬರುದಿಲ್ಲ. ನಾ ಕಾರಣ ಯಾಕೆ ಇದನ್ನೆಲ್ಲ ಹೇಳಕತ್ತೀನ, ದಾನ ಧರ್ಮ ಮಾಡಿದವ್ರಿಗೆ ಈ ಜನ್ಮದೊಳಗೆ ಸುಖ ಶಾಂತಿ ಪ್ರಾಪ್ತಿ, ಬುದ್ಧಿ ಕಟ್ಟಬೇಕಾಗ್ತದೆ.